ಗ್ರಾಮದ ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ ಮೂರನೇ ಜಾನ್ಗೀರ್ ಕಾಸಿಂ ಸಾಬ್ ತಹಶೀಲ್ದಾರ್ ಇದರಲ್ಲಿ ವಾಸೀಂ ಇಸ್ಮಾಯಿಲ್ ಮಖಂದಾರ್ ಇವರು ಈ ಘಟನೆ ನಡೆದ ನಂತರ ಮೊಟ್ಟ ಮೊದಲಿಗೆ ತಮ್ಮ ಫೋನ್ ಮಾಹಿತಿ ಕೊಟ್ಟಂತ ವ್ಯಕ್ತಿಯಾಗಿರ್ತಾರೆ ವಾಸೀಂ ಇಸ್ಮಾಯಿಲ್ ಮಖಂದಾರ್ ನಂತರ ಸಿದ್ದಪ್ಪ ಪರಮಪ್ಪ ಹುಳಿಕಾರ್ ಇವರವರಿಗೆ ನೇರವಾಗಿ ಫೋನ್ ಮಾಡಿ ಮಾಹಿತಿಯನ್ನ ಕೊಟ್ಟಿದ್ದಾರೆ ನಂತರ ಜಹಾಂಗೀರ್ ತಹಶೀಲ್ದಾರ್ ಕಾಸಿಂಸಾಬ್ ತಹಶೀಲ್ದಾರ್ ಇವರು ಒಂದು ಮಹಿಳೆಗೆ ರಕ್ಷಣೆಗೆ ಧಾವಿಸಿದಾಗ ಮೇಲೆ ಇವ್ರ ಮೇಲೆ ಕೂಡ ಆರೋಪಿಗಳು ಹಲ್ಲೆ ಮಾಡಿ ಇವರನ್ನು ಕೂಡ ಕಟ್ಟಿದ್ದಾರೆ ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಟ್ ಜೀರೋ ಟ್ರಿಬಲ್ ಏಟ್ ತ್ರೀ ಸೆವೆನ್ ತ್ರಿಬಲ್ ಜೀರೋ वागो जैस्तर्ड, उर्याचन सै, म कुर्जकरवना, थमक्रओस्ट जबас अगी, जर्यकोट ऐडर तरही काईए, एकोटगर रुए तरहीदो एगना, है क्वाटगर तरही

ಏನಂದ್ರೆ ಜಹಾಂಗೀರ್ ಬಗ್ಗೆ ಮಾನ್ಯ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಪೀಠ ಕೂಡ ಅವರ ಒಂದು ಕಾರ್ಯದ ಬಗ್ಗೆ ತಕ್ಷಣವೇ ಆ ಕಾಯ್ದೆ ಒಂದೊಂದು ಎಂಬ ಪೊಲೀಸ್ ಮತ್ತು ಸ್ವಾನಿ ಎಂಬ ಕಾನ್ಸ್ಟೇಬಲ್ ಇವರು ಒಂದ್ ಒಂದು ಡ್ಯೂಟಿ ಮೇಲೆ ಇರ್ತಾರೆ ಅವರು ನಿಮಿಷಕ್ಕೆ ಮಾಹಿತಿ ಬರುತ್ತೆ ಇವ್ರನ್ನ ಕರ್ಕೊಂಡೋಗಿ ಅವರು ಕೂಡ ಬರೀ ಹತ್ತೈದು ನಿಮಿಷದಲ್ಲಿ ಸ್ಥಳವನ್ನು ತಲುಪಿ ಮಹಿಳೆಯ ರಕ್ಷಣೆ ಒಮೋಟೋನಲ್ಲಿ ಅದನ್ನ ಡ್ಯೂಟಿ ಮಾಡ್ತಾರೆ ಅವ್ರಿಗೆ ಸನ್ಮಾನ ಮಾಡಬೇಕು ಇಲ್ಲ ಹೋಗಿದ ನಾಲ್ಕು ಜನ ಸಿಬ್ಬಂದಿಗೆ ನಾಲ್ಕು ಸಾವಿರ ರೂಪಾಯಿ ನಗದನ ಘೋಷಣೆ ಮಾಡಿ ಈಗ ಎಲ್ಲ ನಗದು ಪುರಸ್ಕಾರವನ್ನು ಕೂಡ ಮಾನ್ಯರವರು ಈಗ ನೀಡ್ತಾ ಇದ್ದಾರೆ 예손로는이기

ಬ್ರೇಕ್ಫಾಸ್ಟ್ ಇದೆ ಎಲ್ಲ ಮಾಡ್ಕೊಂಡು ಈ ಕಡೆ ಹಾಂ ಪರೇಡ್ ಇದು ಮಾಡ್ತಾರೆ